ಮುಟ್ಟದಲ್ಲ.
ಎದೊಳ್ಸಕ್ಕಾಗಲ್ಲ.
ಎದ್ದೇಳ ಕರಿಯ.
ಬಿಸ್ಕೆಟ್ ಹಾಕಿದ್ರೆ ಓಡಾಗತ್ತಲ್ಲ.
ಹೇಳು.
ಅದು ಹೇಳಲ್ಲ ನಾನು.
ಅವ್ನು ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತಾನೆ.
ಹೋಗಿ ಬಿಸ್ಕೆಟ್ ಎತ್ಕೊಂಡು ಹೋಗ್ತಾರೆ ಎಲ್ಲ. ಹೋಗಿ ಎತ್ಕೊಂಡು ಒಳಗೆ ನೋಡಿದ್ರೆ ವಾಪಸ್ ಒಳಗೆ.
ಏ ಏ ಅವ್ನು ಬರಲ್ಲ, ಹೋಗಪ್ಪ.
ಅವಾಗಲಿನ ಹಾಕಿದ್ರೆ ತಾನೆ ಒಂದು ಪ್ಯಾಕ್ ಬಿಸ್ಕೆಟ್.
ಅವಾಗೆಲ್ಲ ಹಾಕಿದ್ರು, ರಾತ್ರಿ ಹಾಕಿರೋದು.
ಮತ್ತೆ ಅದೇ ಅದು ಪ್ಯಾಕ್ ಬಿದ್ದಿರೋ.
ರಾತ್ರಿ ಹಾಕಿರೋದು, ರಾತ್ರಿ ಹಾಕಿರೋದು. ಚಿಂದಾಗಿದೆ. ಹ್ಞೂ ಹೋದ. ಅವ್ನು ಬಿಸ್ಕೆಟ್ ತೋರಿಸಿದ್ರೆ ಹೋಯ್ತಾನೆ. ಇದು ಎತ್ತ ಮ್ಯಾಟ್ನ ಒಳಕ್ಕೆ ಹಾಕ್ಬೇಕು ಆ ಕಡೆಗೆ.
ಕೆಳಗೆ ಹಾಕಿ ಬಂದ್ಬಿಟ್ಟು.
ಸುಮ್ಮನೆ ಹಾಕ್ಬಿಟ್ ಬಾ.
ಹಾಕೋದೇನು ಮಾಡಲ್ಲ.
ಇದನ್ನ ಹರಿತಾನೆ ಇಲ್ಲ.
ಕೈಯಲ್ಲಿ ತೆಗ್ದೆ ಹಾಕ್ಬಾರ.
ಈಗ ಮ್ಯಾಟ್ ತೆಗ್ದು ಆ ಕಡೆ.
ಇಲ್ಲೇ ಹಾಕು ಆ ಬಿಸ್ಕೆಟ್ ತಂದು ಮನೆ ಬಾಗಿಲಿಗೆ ಹಾಕ್ತಾನೆ.
ಅಮ್ಮ.
ಈಗ ಹಾಕೋ, ಬೆಂಕಿ ಹಾಕೋಣ.
ಮ್ಯಾಟ್ ಎತ್ತಿ ಇದು.
ಹ್ಞೂ, ಎಲ್ಲ ಕ್ಲೇಸ್ಬಿಟ್ಟು.
ಅದಕ್ಕೆ ಬಂದು ಬೆಚ್ಚಗಾಗತ್ತೆ ಅಂತ ಇಲ್ಲಿ ಮಲ್ಗೋನು ಮ್ಯಾಟ್ ಹಾಕೋಕೆ.
ಅಂದ್ ನೆನ್ನೆ ಬಂದು ಇಲ್ಲಿ ಮಲಗಿತ್ತಂತೆ. ವೆಜ್ ಕಾಟನ್ ಬಾಕ್ಸಲ್ಲಿ ಎಲ್ಲ ಹಾಕಿದ್ರಲ್ಲ.
ಬೋಲೆಗೆ ಹಾಕ್ತೆ.
ಬಂದ ಅವನು.
ನೆನ್ನೆ ರಾತ್ರಿ ಎಲ್ಲ ಬುಗಳ್ತಾ ಇತ್ತು.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಮಗ್ನೆ.
ಓ, ಬ್ರಷ್ ಮಾಡ್ದೇನು ಬೇಗ.
ಓ, ನೀರಿದು ಹಾಕಿ, ಉರಿ ಹಾಕಿ ಒಂಚೂರು.
ಹೋಗ, ಬ್ರಷ್ ಮಾಡೋದು.
ಹಾಕಿದ್ರೆ ಕದೇ ಅಪ್ಪ ಹೇಳಿ ಹೊರಗೆ ಹಾಕಿ.
ಹ್ಞೂ ಸರಿ, ನಡೀರಿ ಎಲ್ಲ ಹೋಗೋಣ.
ನೀವು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ರೆ ನೀವೇನು ಸುಮ್ಮನೆ.
ಹಾಂ ಆಯಿತು.
ಹೋಗಿ ಬೇಗ ಬ್ರಷ್ ಮಾಡ್ಕೊಳ್ಳೋ, ಬ್ರಷ್ ಮಾಡ್ರೋ ಹೋಗೋಣ. ಏನ್ ತಿಂಡಿ ಮಾಡೋಷ್ಟ್ರಲ್ಲಿ ಬರ್ತೀವಿ, ಹೋಗು.
ಹೋಗ್ರಪ್ಪ ನೀವು, ನಾವು ಹಂಗಾರೆ ಮನೇಲಿ ಮಾಡ್ಕೊತೀವಿ ನಿಧಾನಕ್ಕೆ.
ನೀರು ಬರಲ್ಲ.
ಹೋಗಿ ಬನ್ನಿ. ಹುಷಾರಾಗಿ ಹೋಗಿ, ಹುಷಾರು. ಚಿಂಚಾಯ್ತು, ಗಟ್ಟಿ ಕೂರು ನೀನಾಯ್ತಾ. ಬ್ಯಾಗ್ ಇಡಲ್ಲಿ.
ಏರಿಲ್ಲ, ಏರಿಲ್ಲ, ಏರಿಲ್ಲ.
ಕಿಟಕಿ ಮೇಲೆ ಚೇಂಜ್ ಇಟ್ಟೆ ತಗೋ ಮೇಲೆ.
ಬಾಯ್ ಮಕ್ಕಳ, ಬಾಯ್ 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 ಮಗನೇ, ಹುಷಾರು.
ಅವನೇನೆ ನಾನು.
ಅಮ್ಮನ ಮೇಲೆ ಹತ್ತಿ ಕುತ್ಕೊಂಡು.
ಹ್ಞೂ ಗಟ್ಟಿ ಕೂರು, ಬಟ್ಟೆ ಸರಿ ಮಾಡ್ಕೊ. ಹ್ಞೂ ಮುಂದೆ ಇಟ್ಕೊ, ಅದ್ರ ಮೇಲೆ ಇಡೋದು. ಹ್ಞೂ ಗಟ್ಟಿಗೆ ಇಟ್ಕೊಂಡು ಕೂರು ನೀನು. ಆಮೇಲೆ ಅಮ್ ಕಿಂಪಲ್ ನಿಮ್ಮಪ್ಪ ಎತ್ ಕಿತ್ತಾಕ್ಬಿಟ್ಟರು.
ಹೋಗಿ.
ಸುಮ್ಮನೆ ಇಟ್ಕೊ, ನಿಂಗೆ ಹಂಗೆ ಹಿಡ್ಕೊಳಕ್ಕಾಗಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ಅಪ್ಪ ಮಕ್ಕಳು ಮೂರು ಜನ ಸ್ವಲ್ಪ ಕೈಕಾಲು ಮುಖ ತೊಳೆದು ಹೊರಟರು. ನಾವು ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ. ಹಾಗಾಗಿ ಅಕ್ಕ ನಾನು ಇಬ್ಬರು ಫಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿ, ಕ್ಲೀನಿಂಗ್ ಕೆಲಸ ಇದು ಸ್ವಲ್ಪ ಮುಗಿಸಿ ಆನಂತರ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಕೂತಿದ್ವಿ. ನೋಡಿದ್ರೆ ಮೂರು ಜನ ಹೊರಡ್ತೀವಿ ಅಂತ ಹೇಳಿದವರು ಆಲ್ರೆಡಿ ಗಾಡಿ ಮೇಲೆ ಕೂತು ಬಿಟ್ಟಿದ್ರು ಹೊರಡೋದಕ್ಕೆ ಅಂತ. ಬಟ್ ಕ್ಯಾನ್ಸಲ್ ಮಾಡಿಕೊಂಡ್ರು, ಇಲ್ಲ ಬನ್ನಿ ಎಲ್ಲ ಒಟ್ಟಿಗೆ ಕಾರಲ್ಲೇ ಹೋಗಿ ಬರೋಣ ಅಂತ. ಎಲ್ಲಿಗೆ ಅಂದರೆ ಇವ್ರ ಅಕ್ಕ ಮನೆಗೆ. ಅಕ್ಕ ಫೋನ್ ಮಾಡಿದರು ಬೆಳಗ್ಗೆನೇ ನಮ್ಮ ಮನೆಯವರಿಗೆ, ಈ ಥರ ಗಿಣ್ಣು ಗಿಣ್ಣು ಮಾಡಿಟ್ಟಿದ್ದೀನಿ, ಮಕ್ಳ ಜೊತೆ ಬಾ ನೀನು ಬಂದು ಗಿಣ್ಣು ಮತ್ತು ಹಲಸಿನಣ್ಣು ಇದು ಏನಪ್ಪ ಬಾಳೆಹಣ್ಣು ಎಲ್ಲನೂ ಕೂಡ ಇಟ್ಟಿರ್ತೀನಿ, ತೊಗೊಂಡು ಹೋಗಂತೆ ಅಂತ ಹೇಳಿದರು. ಹಂಗಾಗಿ ನಮ್ಮ ಮನೆಯವ್ರು ಅಂದರು ಸರಿ ನಾವು ಹೋಗಿ ಬರೋಷ್ಟ್ರಲ್ಲಿ ನೀವು ರೊಟ್ಟಿ ಏನಾದರೂ ಮಾಡ್ಕೊಂಡಿರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂದರು. ಆಮೇಲೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಚೇಂಜ್, ಬೇಡ ಬಾ ಎಲ್ಲ ಒಟ್ಟಿಗೆ ಹೋಗೋಣ ಅಂತ. ಅದು ನಮ್ಮ ಮನೇಲಿ ಯಾವಾಗಲೂ ಹಂಗೆ, ಯಾವಾಗಲೂ ಒಂದು ನಿರ್ಧಾರದಲ್ಲಿ ಅವ್ರು ಇರೋದೇ ಇಲ್ಲ. ಅವ್ರಿಗೆ ಒಂಥರ ಎರಡೊಂದು ಯೋಚನೆ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಅವ್ರು ತೊಗೊಳ್ಳುವಂಥ ಡಿಸಿಷನ್ ಏನಿರುತ್ತೆ ಅದು ಸ್ವಲ್ಪ ಕನ್ಫ್ಯೂಷನ್ ಆಗೇ ಇರುತ್ತೆ. ಅವ್ರು ಕ್ಲಿಯರಾಗಿ ಯಾವುದನ್ನು ಹೇಳೋದು ಇಲ್ಲ, ಮಾಡೋದು ಇಲ್ಲ. ಫಸ್ಟ್ ಟೈಮ್ ಅಕ್ಕ ನಾನು, ನಮ್ಮ ಯಜಮಾನ್ರು, ನನ್ನ ಮಗ, ನಮ್ಮ ಮೂರು ಜನ ಮಳೇಲಿ ನಿಂತ್ಕೊಂಡು ಲಾಂಗ್ ಡ್ರೈವ್ ಅಂತ ಹೋಗಿದ್ದು.
ಮಳೇಲಿ ನೆಂದಿದ್ದ.
ಚೆನ್ನಾಗೇ ಇತ್ತು. ಆ ಕಡೆಯಿಂದ ಬರ್ಬೇಕಾದ್ರು ನಮ್ಮ ಮನೆಯವರು ಆ ಕಡೆಯಿಂದ ಬರ್ತಾ ವಿಡಿಯೋ ಮಾಡ್ಕೊಳ್ಳೋದಲ್ಲೇನೆ ಅಂತ. ನಾನು ಫೋ ನನಗೆ ವಿಡಿಯೋ ಮಾಡ್ಕೋಬೇಕಂತ ಆಸೆ. ಆ ಕಡೆ ಎಲ್ಲ ಬರ್ಬೇಕಾದ್ರೆ ಸೀನರಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಳೆಗೂ ಅದಕ್ಕೂ.
ಹ್ಮ್ ನೀರ್ ಬೀಳಲ್ಲ.
ಮೊಬೈಲ್ಗೆ ಇದು ಬರುತ್ತಲ್ಲ, ಸೇಫ್ಟಿ ಕವರ್ ಬರುತ್ತಲ್ಲ, ಅದು ಹಾಕಿರ್ಲಿಲ್ಲ.
ಹ್ಮ್
ಅಮ್ಮ, ನಾನು ಹೇಳಿದ್ದೆ ತಗೊಳ್ಳಿ ತಗೊಳ್ಳಿ ಅಂತ, ನೀವು ತಗೊಂಡ್ರೆ
ಆ ಕವರ್ ಮೇಲೆ ನೀರ್ ಹನಿ ಕೂತ್ಕೊಳ್ಳೋದೆಲ್ಲ ನೀರ್ ಹನಿ ಹನಿ ಕಾಣಿಸುತ್ತೆ.
ಬಟ್ ಆದರೂ ಚೆನ್ನಾಗಿ ಕಾಣಿಸೋದ. ಫಸ್ಟ್ ಟೈಮ್ ನಾವು ಮಳೇಲಿ ನಿಂತ್ಕೊಂಡು ಆ ಥರ ಬಂದಿದ್ದು. ಇಲ್ಲಿ ಹಿಂಗೆಲ್ಲ ಬಂದ್ವಿ ನಿಂತ್ಕೊಂಡು. ನಾನು ನನ್ನ ಮಗನ ಅಷ್ಟು ನೆಂದಿರ್ಲಿಲ್ಲ, ನಮ್ಮ ಮನೆಯವ್ರು ಮಾತ್ರ ಚೆನ್ನಾಗಿ ನೆಂದಿದ್ರು. ನಿಮ್ಮ ಅಪ್ಪ ಏನಿಲ್ಲ, ಇಲ್ಲಿ ಬಂದ್ವಿ, ಅಲ್ಲಿ ಯಾರೋ ದೃಷ್ಟಿ ತೆಗ್ದಾಕ್ತಾ ಇದ್ರು ಅಷ್ಟೇ.
ಸ್ಟೋರಿ ಹೇಳಿ, ಏನ್ ಸ್ಟೋರಿ ಅದು?
ಏನೊಂದು ಬೆಂಕಿನೋ ಏನೋ.
ನಾವು ಕುಲ್ಮೆ ಮಾಡ್ತಿದ್ದೇನೆ ನೋಡ್ಕೊಂಡು.
ಇವನು ರೋಡ್ ಸೈಡಲ್ಲಿ ಕೊಲ್ಮೆ ಮಾಡ್ತಾರೆ.
ಚಿಪ್ಪು ಮೂರ್ ಕಣ್ ಚಿಪ್ ತಗೊಂಡು ಮಾಡ್ಬಿಟ್ಟು ದೃಷ್ಟಿ ತೆಗೆದು ಅದು ಬೆಂಕಿ ಆಗುತ್ತೆ, ಸುಟ್ಟು ಹೋಗಿರುತ್ತಲ್ಲ ಅದನ್ನ ತಂದು ಹಾಕು. ನಿಮ್ಗೂ ತೆಗೆದ್ರ?
ಹ್ಞೂ
ಮನೆಗೆ ಬಂದಿದ ತಕ್ಷಣ ನಮ್ಮ ಚಿಂಟು ಫಸ್ಟ್ ಮಾಡೋದು ಏನು ಅಂತಂದರೆ ಹಸುಗಳ ಹತ್ರ, ನಾಯಿ ಹತ್ರ, ಕೋಳಿಗಳ ಹತ್ರ ಹೋಗಿ ಅದನ್ನೆಲ್ಲನೂ ಒಂದ್ಸರಿ ಮುಟ್ಟಿ ನೋಡ್ಕೊಂಡು ಬರಬೇಕು. ನನಗೇನು ಭಯ ಅಂದರೆ ಎಲ್ಲಿ ನಾಯಿ ಕಾಲು ಕಚ್ಚಿಸ್ಕೊಂಡ್ಬಿಡ್ತಾನೋ ಅಂತ. ಯಾಕಂದರೆ ಈ ನಾಯಿ ಬಂದು ಮೊದಲಿದ್ದಿದ್ದ ನಾಯಿ ಅಲ್ಲ, ಇದು ಹೊಸ ನಾಯಿ. ಹಂಗಾಗಿ ಸ್ವಲ್ಪ ನಾನು ಹೆದ್ರುಕೊಳ್ತೀನಿ, ಅದಕ್ಕೆ ಕಿಚ್ಕೊಳ್ತಾ ಇರ್ತೀನಿ ಹೋಗಬೇಡವೋ ಬೇಡವೋ ಅಂತ. ಬಟ್ ಆದರೂ ನನ್ನ ಮಾತು ಕೇಳೋದೇ ಇಲ್ಲ ಇಲ್ಲಿಗೆ ಬಂದ್ರಂತೂ.
ಸರಿ ದೊಡ್ಡದಿದೆ,
ಸೂಪರ್.
ಸಾಕಾದ್ ದೊಡ್ಡದ ಹಲಸಿನ ಹಣ್ಣು. ಬಾಳೆಗೊನೆ ಎಲ್ಲ ಕಟ್ ಮಾಡಿ ಇಟ್ಟವ್ರು. ಇನ್ನೇನು ಮತ್ತೆ ಇದೇ ಸಾಕಲ್ಲ ಅಲ್ವಾ?
ಮತ್ತೆ ಇವೆಲ್ಲ ಏನ್ ಇಟ್ಸ್ಕೊತಿದ್ರು ಅವರು?
ಅಲ್ಲಿ ಕರು
ಕಾಯಿ
ಕಾಯಿ ಇನ್ನೂ ಹಣ್ಣಾಗಿಲ್ಲ, ಇನ್ನೊಂದು ಕಿತ್ತಿಸ್ಕೋಬೇಕು.
ಕಾಡಿನಲ್ಲಿ ಇಡೀ ಒಂದಿನ ಸಾಕು ಹಣ್ಣಾಗಿ ಹೋಗುತ್ತೆ.
ಅಲ್ಲಿ ಮಾವಿನಕಾಯಿಗಳು ಇಲ್ಲಿ ಮೇಲೆ ಎಷ್ಟೊಂದು.
ನೆನ್ನೆನೆ ಹೇಳ್ಬೇಕಿತ್ತು, ಹಣ್ಣಾಕ್ಸಿ ನಾಳೆ ಪೂಜೆಗನಾಗೋದಲ್ಲ.
ಅದು ಇನ್ನ ಕರು.
ನಿಮ್ಮ ಕರು ಹಾಕಿದ್ದ ಎಷ್ಟು ದಿನ ಆಯ್ತು?
ಅದು ಮೂರ್ ದಿನ ಆಗೈತೆ.
ಎಲ್ಲ ಬರೀ ಗಂಡ್ ಕರುಗಳೇ, ಒಂದು ಹೆಣ್ ಕರು ಇಲ್ಲ ಆಂಟಿಗೆ.
ಗಂಡ ಹೆಸರೇನು?
ನೀನೇ ಇಟ್ಕೋಪ ಹೆಸ್ರು.
ನಾಮಕರಣ ಮಾಡಕ್ಕೆ ಅಂತ ಇಲ್ಲಿ ತಾನೇ ಕರ್ಸಿರೋದೀಗ.
ಅದೇ ನಾಮಕರಣ ಮಾಡು.
ಅಲ್ಲಿ ಇಡವ ಎತ್ಕೋತಾರೆ ಅತ್ತೆ.
ನಾನೇನ್ ಮಾಡ್ಲಿ, ಯಾವಾಗ್ಲೂ ಭದ್ರ
ಅಲ್ಲಿಡು.
ಭದ್ರ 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 ಭದ್ರ.
ರೊಟ್ಟಿ ಸ್ಪೆಷಲ್
ಹ್ಮ್
ಭಾಗ್ಯಕ್ಕ ಅವರ ರೊಟ್ಟಿ. ನಾವೆಲ್ಲ ಮಷಿನ್ಗಳು ಇಟ್ಕೊಂಡು ಸುತ್ಕೊಂಡ್ಬಿಟ್ಟಿದೀವಿ ಪರ ಪರ ಅಂತ. ನಮ್ಮ ಮಷೀನಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಅಭ್ಯಾಸಕ್ಕೆ ತಟ್ಟೋದೆಲ್ಲ ನಮಗೆ ಬರೋದಿಲ್ಲ,
ಏನೋ ಬರೋದಡಮ್ಮ ಪಠ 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 ಥರ್ಟಿ ಥರ್ಟಿ
ಏನು ಬರಲ್ಲ, ಅಭ್ಯಾಸ ಬಲ
ಅಯ್ಯೋ, ನಾನು ಹಂಗೆ ತೊಡ್ತಿದ್ದವಳು ನನಗೆ ರೊಟ್ಟಿ ಹೆಂಗೆ ತೊಟ್ಟಿದ್ರ ಅಗ್ಲನೇ ಆಯ್ತಾ ಇಲ್ಲ ಅಕ್ಕ.
ಹೌದು.
ತೊಟ್ಕೊಡ್ತೀನಿ ಅಂತ ಹೋದ್, ನಮ್ಮ ಅಮ್ಮ ತೊಡ್ತಾ ಇತ್ತು. ಅಯ್ಯೋ, ನಂಗೆ ಅಗ್ಲನೇ ಬರ್ತಾ ಇಲ್ಲ, ತಗೊಳ್ಳಿ ತೊಟ್ಕೊಳ್ಳಿ.
ಅದು ಅಗ್ಲ ಅಂದ್ರೆ ಅದ್ ಕಲ್ಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಕ್ಕ.
ಅಲ್ಲ, ಅವ್ರು ಚೆನ್ನಾಗಿ ತೊಡ್ತಾವ್ರೆ ನಿನ್ನಂಗೆಯ, ನನಗೆ ಬರ್ತಾ ಇಲ್ಲ, ಅಗ್ಲನೇ ಆಯ್ತಿಲ್ಲ, ಅಲ್ಲೇ ಇದಾಗ್ತೈತೆ.
ಹ್ಮ್
ಆಗೋಯ್ತು ಅಗ್ಲ. ಎಷ್ಟು ಅಗ್ಲ ಬಂತು ನೋಡಿ, ಕೈಯಲ್ಲೇ ಎಷ್ಟು ತೆಳುಗ್ ತಟ್ಟಿದ್ರು.
ಇಲ್ಲೇ ತಡ್ತಾರೆ ಅಮ್ಮ ಕುತ್ಕೊಂಡು.
ಇನ್ನೂ ಬರುತ್ತೆ ಅಲ್ಲಿ ಇದೆ.
ಓ, ಭಾಗ್ಯನೇ ಇಲ್ಲಿ ಕೂರ್ಸ್ಕೊತೀನಿ ಎತ್ತಾಕಕ್ಕೆ ನಾನು ನಾನು ಎತ್ಕೊಳ್ಳೋ ಹೊತ್ತಿಗೆ ಹೋಗ್ಬಿಡುತ್ತಾ ಅಂತ.
ಅದೇ ಅದಕ್ಕೆ ಹೇಳಿದ್ ನಾನು, ಕೂತ್ಕೊಂಡಿದ್ರಲ್ಲ ಅದ್ರಲ್ಲೇ ತಟ್ಟಿ ಅಂತ.
ಆ ಕಡೆಗೆ ಹೋಗ್ತೀನಿ ನಾನು, ನೀವು ಈ ಕಡೆ.
ಅದೇ ಬಾ ನೀನು ಈ ಕಡೆ, ಇಲ್ಲಿ ಇದ್ರ ಮೇಲೆ ಕೂತ್ಕೊ, ಇಲ್ಲಿ ತೊಟ್ಕೊಕೊಂಡು ಬೇಯಿಸ್ಕೊಡೋಣ ಅಂತಿದ್ದೆ.
ಓ ನೈಸ್ ಇಲ್ಲ ಆಂಟಿ.
ಪ್ಲಾಸ್ಟಿಕ್ದು ಗೀರ್ ಗೀರು ನೈಸಿಲ್ಲ, ಚಿಕ್ಕದಾಯ್ತು ಮನೆ.
ಬೇಷ್.
ತಟ್ಟೆ ದಬಾಕೊಂಬಿಡಿ ಒಂದು ಆಂಟಿ, ಈ ತರ ತಟ್ಟೆ ಕೊಟ್ಬಿಡಿ ಆಂಟಿ ಒಂದು.
ಹಿಟ್ಟು ಸ್ವಲ್ಪ ದಪ್ಪ ತಗೊಳ್ಳುವ.
ಇದು ಮುಟ್ಟಿದ ಮುಚ್ಚಿದಿರಲ್ಲ ಅಂಡೆ ಮೇಲೆ ಆ ಥರದ್ದು,
ದೊಡ್ಡ ತಟ್ಟೆ. ಹ್ಞೂ, ಇದ್ರ ಮೇಲೆ ಕೊಡಿ.
ಅದು ಸರಿ ಹೋಗುತ್ತೆ.
ಒಳಗೆ ತೊಡ್ತೀಯ ಹೊರಗೆ ತೊಡ್ತೀಯ?
ಹೊರಗೆ.
ಒಳಗಡೆ ತಟ್ಕೊಂತಾರೆ, ಹಿಟ್ಟೆಲ್ಲ ಅಲ್ಲೇ ಸೇರ್ಕೊಳ್ಳುತ್ತೆ.
ಒಳಗೆ
ಈಗ ಶೀತ ಆಗೈತಲ್ಲ.
ಒರ್ಸ್ಕೊಳ್ಳೋಣ ಬಟ್ಟೆ.
ಅಷ್ಟೇ, ಇದು ಆಗಲ್ಲ ನಿಮಗೆ.
ಕಾಯ್ತೇನಲ್ಲ, ಕಾದೈತಾ?
ಫೋನಲ್ಲಿ ಇಡೋ ಮಿನ್ನ ಕಳೆದ.
ಹೆಂಚ್ ಕಾಯ್ತಾ?
ಕಾಯ್ತಾಯ್ತು ಕಾಯ್ತಾಯ್ತು.
ಆ ಸಾಂಬಾರ್ ಕುಕ್ಕರ್ ಕೊಡಿ, ಈ ಕಡೆ ಇಡ್ತೀನಿ. ಬೇಕಂದ್ರೆ ಸಾಂಬಾರ್ ಇಲ್ಲ ಹಾಕೊಂತಾರೆ.
ವಾ, ನೀನೇನ್ ತಾಯಿ ಕ್ಯಾಪೆ ಹಾಕಿಲ್ಲ, ಸುಮ್ನೆ ಇಟ್ಕೊ ಬಂದಿರೋದಾ?
ಕ್ಯಾಪ್ ಹಾಕಿದೀನಿ
ಕ್ಯಾಪ್ ಬೇರೆ
ಯಾರ್
ಇಲ್ಲಿ.
ಬಿಚ್ಚಾಗಿ
ತೆಗ್ದಿದ್ದು? ನಾನ್ ತಂದು ಹಂಗೆ ಇಟ್ಟಿದ್ದೀನಿ.
ನಾನ್ ನೀವೇ ನೀ ಅಲ್ಲ, ಅಲ್ಲಿಂದ
ಚಲ್ತಾ
ಹೊಸ್ಕತಿ ಬಿಟ್ಬಿಡೋಣ.
ಹಿಡ್ಕೊಂಬಂದವ್ರಿಗೆ ಬಿದ್ದಿಲ್ಲ, ಇಲ್ಲಿ ಬೀಳುತ್ತೆ ಅಂದ್ರೆ ನೀವ್ ಇಡ್ಬೇಕಾದ್ರೆ ಸರಿಗೆ ಇಟ್ಟಿಲ್ಲ.
ಚಲ್ತಾ.
ಹಿಂಗೆ ನಾನು ಅಲ್ಲ, ಕ್ಯಾಪೆ ಹಾಕಿಲ್ಲ ಹಿಂಗೆ.
ಚೂರು. ಹಾ,
ನಾನ್ ಹಿಂಗ್ ಕ್ಯಾಪ್ ಹಾಕಿದ್ರೆ ಕ್ಯಾಪ್ ಹಿಡ್ಕೊಂಡ್ ಎತ್ತಿದ್ರೆ ಯಾಕೆ ಬಿಚ್ಕೊಳತ್ತೆ?
ಕ್ಯಾಪ್ ಕೊಡಿ. ಅಲ್ಲಿಂದ ಕಾರಿಂದ ಹಿಂದಿನ ಎತ್ಕೊಂಡ್ಬಂದ್ರಿ, ಹಿಂದೆ ಹೆಂಗ್ ಎತ್ಕೊಂಡ್ಬಂದ್ರಿ?
ನಾನ್ ಸುಮ್ನೆ ಆ ಕಡೆ ಈ ಕಡೆ ಎರಡು ಕೈಲಿ ಇಟ್ಕೊ ಬಂದಿದ್ದು, ಒಂದ್ ಕೈ ಇಟ್ಕೊಂಡ್ ಹಾಕ ಬಂದಿಲ್ಲ.
ಇಲ್ಲ, ಅದು ಟೈಟ್ ಆಗಿರ್ಲಿಲ್ಲ ಅನ್ಸತ್ತೆ, ಅದಕ್ಕೆ ಎತ್ತಿದೆ ಬಿದ್ಕತ್ತೆ.
ನಾನ್ ಮಾಮೂಲಿ ಹಿಂಗೆ ಹಾಕಿದ್ದು.
ಈಗ ಎತ್ತು, ಒಂದ್ ಕೈಲಿ ಎತ್ತು, ಒಂದ್
ಮೊನ್ನೆ ನಾನು ಅಂಗಡಿ ತೆಗಿಯೋರಿಗೆ.
ಒಂದ್ ಕೈಲಿ ಹತ್ರ ಬಿದ್ದೋಗುತ್ತದು,
ಯಾಕೆ ಬಿಚ್ಕೊಳತ್ತೆ?
ಹ್ಞೂ ಸರಿ, ಮತ್ತೆ ಒಂದ್ ಕೈಲಿ.
ಗ್ರಿಪ್ ಇಲ್ವಲ್ಲ ಇಲ್ಲಿ, ಇದು ಇನ್ನೊಂದ್ ಹ್ಯಾಂಡ್ಲ್ ಇಲ್ವಲ್ಲ ಇಟ್ಕೊಳಕ್, ಬರೀ ಮೇಲ್ ಕ್ಯಾಪ್ ಇಟ್ಕೊಂಡ್ ಎತ್ತಿದ್ರೆ
ಲಾಕ್ ಅಂದ್ರೆ ಒಂದ್.
ಇಲ್ಲ.
ಇದೇನು ಟೈಟ್ ಆಯ್ತಾ?
ಯಾಕೆ ಅಡಿದಿಲ್ವಲ್ಲ ಭಾಗ್ಯ?
ಅಡಿದಿದ್ರೆ ತಾನೇ ಲಾಕ್ ಆಗೋದು, ಅದಕ್ಕೆ ಸೇರ್ಸ್ಕೊಂಡು ಲಾಕ್ ಆಗತ್ತೆ. ಬರೀ ಇದೊಂದು ಇಟ್ಟಿದ್ರೆ
ತಗೋ ಭಾಗ್ಯ, ಒಳಗೆ ಒಳಗೆ ಕಟ್ತೀಯ ಹೊರಗೆ ಕಟ್ತೀಯ? ಈ ಕಡೆ ತಗೋ.
ಫುಲ್ ಫೈಟಿಂಗ್. ಹ್ಮ್
ಟೇಸ್ಟ್ ನೋಡಿ.
ಓ, ಇವು ಬೀಜನ ಇಲ್ಲಿರವು?
ಹ್ಞೂ ಹ್ಞೂ ಮಾವಿನ ತೆಲ್ಲ ಹಾಕ್ಲಿ.
ಅದು ಬರೀ ಬರೀ ಕಾಯಿ ಮಾತ್ರ ಅದು.
ಚಂದ ಇರತ್ತೆ ನೋಡ್ಕೊಳ್ಳಿ, ಚೆನ್ನಾಗಿಲ್ಲ ಹಸುಗೆ ಹಾಕೊಳ್ಳಿ.
ಬಂದ್ರಕ್ಕ ತಿನ್ಕೊಂಬನ್ರಿ, ಟೈಮ್ ಆಗತ್ತೆ.
ಹ್ಞೂ ನಡಿ, ನಾನು ಇದು ನೀರಜ್ ಅಲ್ಲೇ
ಬಾಕ್ಸ್ ಎಲ್ಲಿಟ್ಟವ ಅದು?
ಏನ್ ಬಾಕ್ಸ್?
ಚೆನ್ನಾಗಿ
ಅಲ್ಲ, ಇದಲ್ಲ, ಗಿಣ್ ತಿಂದೇ ಇಲ್ವಲ್ಲ ಸುಷ್ಮಾ, ಇಡಿಸ್ಲಿಲ್ವಾ?
ಏನು
ಮಕ್ಳಿಗೆ ಯಾರು ತಿಂದಿಲ್ಲ, ಇಷ್ಟೇ ಹಂಗೆ ಐತಲ್ಲ.
ತಿನ್ಬಪ್ಪ.
ಎಲ್ಲ
ಏನ್ ಬಟರ್ ಫ್ರೂಟ್ ಎಲ್ಲ ಎತ್ಕೊಳ್ಳೋದಾ?
ಇಡಿಸ್ಲಿ.
ನಾವು ಬಂದಾಗೆಲ್ಲ ಮಳೆ ಒಟ್ನಲ್ಲಿ.
ಅಲ್ವಾಪ,
ಮಳೆ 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 ಮಳೆ.
ಎಲ್ಲಿ ಕಟ್ತೀರಾ ಈಗ ಅದನ್ನ?
ಎಳ್ಕೊ ಬರ್ರ ಕಡೆಗೆ,
ನಿಧಾನಕ್ಕೆ ಬಾ, ನೀನ್ ದಬಾಕೊಂಬಿದ್ಯಾ ಮಗ.
ಹಿಂದೆಯಿಂದ ಬಂದು ಗುದ್ದಾಡ್ ಡಮಾರ್ ಅಂತ ಕುಂಡಿಗೆ ಚಪ್ಪಲಿಗಳು ಕಚ್ಚಾಕ್ತಾವ.
ಎಳ್ಕೊಬರ ಕಡೆಗೆ.
ಈ ಚಪ್ಪಲಿ ಎತ್ಕೊಂತೀವಿ ರೀ ಆಂಟಿ.
ಅಯ್ಯೋ ಅತ್ತೆ ಇರಿ.
ಶೀತ ಆಯ್ತಾಗುತ್ತೆ,
ಚಳಿ ಆಗುತ್ತೆ, ಚಳಿ ಆಗುತ್ತೆ.
ಅದಕ್ಕೂ ನಿಮ್ಮ ಥರ ಶೀತ ಆಗತ್ತೆ ಅಂತ.
ಶೀತ.
ಆಮೇಲೆ ಅಚ್ಚಿ ಅಚ್ಚಿ ಅಂದ್ರೆ ಪಾಪ ಮೆಡಿಸಿನ್ ತಾನೆ ಅದು.
ಸಾಕಾ?
ಒಟ್ನಲ್ಲಿ ಅದು ಗುದಿಬೇಕು ಹೊಟ್ಟೆಗೆ ಸರಿಯಾಗಿ ಮಗನಿಗೆ, ಯಾವಾಗ ಸಮಾಧಾನ.
ಅದು ಬಗ್ಗಿರಲ್ಲ, ಅದು ಮುಂದೆ
ಅದನ್ನ ಹಿಂಸೆ ಇಡಬಾರ್ದು, ಯಾವುದಕ್ಕೆ ಆದ್ರೆ ಹಿಂಸೆ ಮಾಡಿದ್ರೆ ಅವಕ್ಕೂ ನೋವಾಗತ್ತೆ.
ಇಲ್ಲ, ಇಲ್ಲಿ ಕಟ್ಟಾಕೊಡ್ತೀನಿ. ಈ ಕಡೆ ಈ ಕಡೆ ಬಾ, ನಾನು ಕಟ್ಟಾಕೊಡ್ತೀನಿ
ಇಲ್ಲಿ ಗೊತ್ತು, ಆಲ್ರೆಡಿ ಅಲ್ಲಿ ಬಂದಿದೆ ಗೊತ್ತಾ?
ಫೈನಲಿ ಇವಾಗ ನಾವು ತಿಂಡಿ ಎಲ್ಲ ತಿಂದಿದ್ದಾಯಿತು. ತಿಂಡಿ ತಿಂದು ಆಂಟಿ ಅವ್ರಿಗೆ ಮಿಲ್ಕ್ ಮಾಲ್ಟ್ ಮಾಡಿದ್ವಿ, ಕೊಡ್ಬೇಕು ಅವ್ರಿಗೆ ಕುಡಿಯೋಕ್ಕೆ. ನನ್ನ ಮಕ್ಕಳು ಚೆಲ್ಬಿಡ್ತಾರೆ ಅಂತ ಭಯ, ಹಂಗಾಗಿ ಇಟ್ಟಿದ್ದೀವಿ.
ಅಲ್ಲ,
ಬರೋಣ, ಆಂಟಿಗೂ ಮಿಲ್ಕ್ ಮಾಲ್ಟ್ ತೊಗೊಂಬಂದು ಕೊಟ್ಟಿದ್ದೀವಿ ಟೇಸ್ಟ್ ನೋಡಲಿ ಅಂತ.
ಯಾರು ಹೇಳ್ತಿದೀಯೋ ಬರೋಣ.
ನಿಮಗೇನೆ ಹೋಗೋಣ, ಬಾಯ್. ಇಲ್ಲೇ ನಮ್ಮ ಅಕ್ಕನ ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ.
ಹ್ಞೂ
ಹಾಂ, ಇಲ್ಲೇ ಇರ್ತಾರೆ ಅವರು. ಬರೋಣ ಅಕ್ಕ, ಬಾಯ್ ಅಕ್ಕ.
ಹ್ಞೂ ಬಾಯ್ ಬಾಯ್ ಬಾಯ್.
ಹ್ಞೂ ಬನ್ನಿ, ಹೆಂಗೋಗೋಣ ನೋಡ್ಕೊಂಬರೋಣ.
ಅಯ್ಯೋ ಬಾ, ಏನೇನು ನೋಡೋಕೆ.
ಮಳೆ ನಿಲ್ತಿದೆ.
ಮಳೆ ನಿಂತಿದೆ, ಹೋಗಿ.
ಓ, ಬಾಳೆ ಗಿಡ ತೆಗಿತಾ ಇದ್ದಾರೆ ಅಲ್ಲಿ, ಬಾಳೆ ಗಿಡ.
ಹೌದಾ? ಏಯ್, ಈ ಕರು ಅಕ್ಕ, ಮಮ್ಮ ಮಮ್ಮ, ಇವಳು ಕರುಗೆ ಎದ್ರುಕೊಂತಿದ್ದಾಳೆ,
ಹ್ಮ್ ಬಾಳೆ ಗಿಡ.
ಸೊಳ್ಳೆಗೆ ಎದ್ರುಕೊಂಡ.
ಕುಡ್ಲು ತಗೊಂಬ ಹಚ್ಚಾಯ್ತು ಅಕ್ಕ, ಕುಡ್ಲು ತಗೊಂಬನ್ನಿ. ಹಾ, ಇದ್ರ ಹತ್ರ ಇದೆ ನೋಡಿ, ಅಲ್ಲಿ ಒಳಕಲ್ ಹತ್ರನೇ ಎಲ್ಲೋ ಇತ್ತು,
ಕುಡ್ಲ ಇದು.
ಅಲ್ಲೇ ಇದೆ.
ಬೇರೆಯವರು
ಬಾಳೆ ಕಂಬ ತಗೊಂತಾ ಇರೋದು ನೆಡೋಣ ಅಂತ.
ಇವನು ಹೇಳ್ಬೇಕಲ್ವ ಅವನು ಕೊಟ್ಟಿರೋ.
ಯಾಕೆ ಕುಡ್ಲು?
ಇದು ಬ- ತುದಿ ಹೊಡೆ.
ಒಂದು
ಕೊಡವ.
ಅದೇನು
ಬಟ್ಟೆನ ಚೀಲನ ಹಾಕೋಬೇಕಿತ್ತು,
ಇಲ್ಲ,
ಚೀಲ ಚೀಲ ಹಾಕೋಬೇಕಿತ್ತು.
ಕೊಡವ, ಇದು ಕಟ್ ಮಾಡಾಕಲ್ಲ, ಏನು ಆಗಲ್ಲ, ಎತ್ಬಿಟ್ಟು ಕಟ್ ಮಾಡ್ತೀನಿ.
ಅದನ್ನ ಕಡಿಬೇಕಾ?
ಅದೇನಕ್ಕೆ ಮೇಕೆ ಬೇರ್ ಸಾಕು,
ಹೌದಾ? ಬಾಳೆ ಎಲೆ ಬೇಡ,
ಅದನ್ನೇನು ಕಡಿಯೋದು ಬೇಡ.
ಬಾಳೆ ಎಲೆ ಬಾಳೆ ಎಲೆ ಕಡ್ದೆ ಹಾಕದಾ?
ಗಾಡಿ ಇಡ್ಬೇಕು.
ನೆಟ್ಬಿಟ್ಟು ಕಡ್ದು ಹಾಕಿದ್ರೆ
ಇದೇನು ಇದು ನೆಟ್ಟಿರೋದ?
ಬರೀ ಬೇರಿದ್ರೆ ಸಾಕಲ್ವೇನಮ್ಮ ನಿನ್ಗೆ?
ಹಾಂ,
ಹೈಬ್ರಿಡ್ ಸಸಿ ಇದ್ದಂಗೆ ಐತೆ.
ಇದೆ.
ಸತಿ ನಿಮ್ಮಂತರಲ್ಲೇ ಎಲ್ಲ ಬಾಳೆ ಗಿಡ ಬಿಡೋದಲ್ಲಿ.
ಅಲ್ಲೆಲ್ಲ ಬಿಡೋದಿಲ್ಲ, ಕಿತ್ಕೊಂಡು ತಿನ್ಕೊಂತಾರೆ ಎಲ್ಲ. ಕಿತ್ಕೊಂಡು ತಿನ್ನೋದಲ್ಲ, ಬಾಳೆ ಗಿಡನೇ ಮೇಯ್ಸ್ ಮೇಯ್ಸ್ ಹಾಕ್ತಾರೆ ಅಲ್ಲಿ. ನಾವು ಇರೋದಿಲ್ಲ ಏನಿಲ್ಲ.
ಈಗ ನಾವು ನೆಟ್ಬಿಟ್ಟು ಬಂದ್ವಿ,
ಏನ್ ನೋಡವ, ರೆಡ್ ಬೌಂಡ್ರಿ ಬೇರೆ.
ಹಾಂ,
ಎರಡ್ ಸಲ ಬಾಳೆಗೊನೆ ಬಿಡ್ತು. ಯಾ ಅವನ್ ಮನೇಲಿ ಇದು ಶೆಡ್ಡಲ್ಲಿ ಇರೋರು ತಿಂತಾರೆ ಕಿತ್ಕೊಂಡು.
ಇರೋರು ಅಷ್ಟೇ. ನಾವು ನೆಡೋದು, ಯಾರೋ ತೊಗೊಂಡು ಹೋಗೋದು, ತೊಗೊಂಡು ಹೋಗೋದಲ್ಲ. ಬಟ್ ಏನಂದರೆ ಬಾಳೆ ಹಣ್ಣು ತೊಗೊಂಡೋಗ್ಲಿ, ಗಿಡನೇ ಹಾಳು ಮಾಡಿಬಿಡ್ತಾರೆ.
ಇನ್ನ ಅನಾನಸ್ ಗಿಡ ಏನ್ ಮಾಡಾಕಾರೋ ಗೊತ್ತಿಲ್ಲ ನೋಡಿ, ನೀರು ಹಾಕಿರಲ್ಲ ಏನಿಲ್ಲ.
ಹ್ಞೂ, ಅದನ್ನೇ ಹೇಳೋದು, ಹಣ್ಣು ಬಿಡ್ಬೇಕಾದ್ರೆ ತೊಗೊತಾರೆ, ಬಟ್
ಇನ್ನ ಸಬ್ ಸೀತಾಫಲನು ಏನ್ ಮಾಡೋರೋ ಗೊತ್ತಿಲ್ಲ.
ಗಿಡ ಮೇಂಟೈನ್ ಮಾಡಲ್ಲ, ಅದೊಂದೇ ಬೇಜಾರು. ನಮಗೆ ಕೊಳಾಯೇ ಬಿಡೋದಿಲ್ಲ, ಅಲ್ಲಿರೋ ಹೊರಗಡೆ ಇರೋ ಕೊಳಾಯಿನೇ ಮುರಿದಾಕ್ತಾರೆ. ಹೋದ್ ಸತಿ ಬಂದು ಹೊಸದು ಹಾಕಿರೋದು ಕೊಳಾಯಿ, ಮತ್ತೆ ಅದು ಆ ಕೊಳಾಯಿನೂ ಬಿಡಲ್ಲ, ಅದು ಮುರಿದಾಕ್ತಾರೆ ಜನಗಳು. ನೀರು ಕುಡಿಯೋಕ್ಕೆ ಅಥವಾ ನೀರು ಇಟ್ಕೊಳ್ಳೋಕೆ ಅಂತ ಬರೋದು, ಅವನೇ ಮುರಿದಾಕಿ ಹೋಗೋದು. ಈ ಥರ ಮುರಿದಾಕೆಲ್ಲ ಹಾಳು ಮಾಡಿ ಹೋಗೋದ್ರಿಂದ ಸ್ವಲ್ಪ ಬೇಜಾರು. ಏನು ಹಾಕಕ್ಕೂ ಅಲ್ಲಿ ಇರಬೇಕು, ಮೇಂಟೈನ್ ಮಾಡಬೇಕು. ನಾವು ಹೋಗೋದು ಬರೋದೇ ಅಪರೂಪ, ಸುಮ್ಮನೆ ವೇಸ್ಟ್. ಇವೆಲ್ಲ ಬಟರ್ ಫ್ರೂಟೇ ಅನ್ಕೊತೀನಲ್ಲ, ಇಲ್ಲಿರೋದು ಇಲ್ಲಿರೋದೆಲ್ಲ ಒಂದು ಚೀಲ ಬಟರ್ ಫ್ರೂಟ್ ಕೊಟ್ಟಿದ್ದಾರೆ ಈ ಸರಿ. ಅಕ್ಕ ಬೀಜ ಎಲ್ಲ ಇಡಿ ಹಂಗೆ ಆಂಟಿಗೆ.
ಹ್ಮ್
ಆಯಿತಾ? ಹ್ಞೂ, ಎಲ್ಲ ತೊಗೊಂಡಿದ್ದಾಯಿತು, ತಿಂಡಿ ತಿಂದಿದ್ದಾಯಿತು, ಈಗ ಹೊರಡೋದು.
ಅಯ್ಯೋ ಸಾಕು ಬಂದಪ್ಪ. ಅದ್ರಲ್ಲೇ ಬಂದ್ರೆ ನೀಟಾಗಿ
ಹೀಗೆ ಹೊಸರಿ ಎಲ್ಲ ಮಳೇಲಿ ನೆಂದ್ಕೊಂಡು ನಾಡ್ಕೊಂಡು ಹೋಗಿ ಬೇಡ ಒಂದು ವಾಸ ಇವ್ರು.
ಬಿಡ್ಲಾ?
ಹೆಂಗಿದೆ ಆಂಟಿ ಹಾಲು?
ಯಪ್ಪ,
ಅದಕ್ಕೆ ಗುದ್ದದಂಗೆ ಅವು.
ಚೆನ್ನಾಗೈತೆ.
ಚೆನ್ನಾಯ್ತಾ?
ಹ್ಮ್ ನಾನ್
ಟೇಸ್ಟ್ ಇದೆಯಾ?
ಅದೇ
ನಿಮಗೆ ಕುಡಿ ಕುಡಿಯಕ್
ಅದ್ರ
ಗುಳಿ ಅಲ್ವಾ ಇದು?
ಕೊಡ್ದೆ, ನಾನೇ ಕುಡ್ಕೊಳ್ಳಿ.
ಅಮ್ಮನ ಹತ್ರ ಹಂಗಲ್ಲ,
ಇಲ್ಲ, ನಾನು
ಏನು
ಕರುಗಳು ಹಂಗೆ ಹಾಲ್
ನಿಮಗೆ ಅಂತ ಮಾತ್ರ ನೋಡಿದ್ದು, ನಮಗೆ ಬೇಡಾಗಿತ್ತು.
ಅಲ್ಲ, ಏನು ಕುಡಿಯಕ್ ಕೊಡ್ಲೇ ಇಲ್ವಲ್ಲ ನಿಮ್ಗೆ ಅಂತ.
ಕುಡಿತಾ ಕುಡಿತಾ ಕೆತ್ಲಿ ಗುದ್ದಿ ಗುದ್ದಿ ಕುಡಿತಾವಲ್ಲ, ಅದಕ್ಕೆ ಕರುಗಳನ್ನ ಬಿಡಲ್ಲ ಚೆನ್ನಾಗಿ ಕೆತ್ಲಿರೋ ಅಂತ ದನಗಳನ್ನ.
ಅಯ್ಯೋ ಬೇಡ. ಹ್ಞೂ, ಅದು ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ಪಾತ್ರೆನೇ ನೆಕ್ಕೊಂತ ಇತ್ತು ಫುಲ್ಲು,
ಯಾಕೆ ಗುದ್ದಿ ಗುದ್ದಿ ಕುಡಿಯತ್ತದು? ನೀನ್ ಹಾಲ್ ಬಿಡ್ಲಿ ಅಂತಾನ?
ಹ್ಮ್
ಪಾತ್ರೆ ಬಿಡ್ತಾ ಇಲ್ಲ ಅದು.
ಹಂಗೆ
ಹೋಯ್ತು ಬಿಡ್ಲಾ,
ಹಾಂ,
ಒದ್ ಒದ್ಕೊಂಡು ಇದು
ಆಗೋಯ್ತು.
ಆಯ್ತು ಆಯ್ತು ಆಯ್ತು.
ಮಾಡುತ್ತೆ ಅದು.
ಅದ್ ನೋಡ್ತಾ ಇದ್ದೆ ನನ್ ಮಗನಿಗೆ ಏನೋ ಮಾಡ್ತಾರೋ ಅಂತ.
ಓಯ್ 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 ಓಯ್.
ಇನ್ನ ಇದೆ ಹಾಲು.
ಅದಾದ್ಮೇಲೆ ನಿಮ್ಮನ್ನೇ ನುಕ್ಕದದು, ನೆಕ್ಕದು ಪಾತ್ರೆ ಖಾಲಿ ಆದ್ಮೇಲೆ.
ಹ್ಞೂ, ಅಲ್ಲ ಕೈಯೆಲ್ಲ ಮಾಡಿದೆ ಅಕ್ಕನ್ಗೆ ಫುಲ್ಲು.
ಅದೇ.
ಬುಡವೈನ್ ತೆಗಿಯ ಚಲ್ತದದು, ಸಿಗ್ತಾ ಇಲ್ಲ ಆದ್ರೂ ಬಾಯಿಗೆ ತೆಗಿ. ಹಾ.
ನೀರು ಹಾಕ್ಬಿಟ್ಟು ಇಡ್ಬೇಕು ಅದಕ್ಕೊಂಚೂರು.
ಹ್ಮ್ ನೀರು.
ಇಲ್ಲ ಇಡಲ್ಲ.
ಹ್ಮ್
ಏಯ್ ಹೋಗ ಸಾಕು, ನನಗೆ ಭಯ ಆಗತ್ತೆ.
ಅರ್ಧಿದ ಹಾಲು ಡೈರಿ ಮಾಡ್ಕೊಂಡ್ರೆ ಬೆಳಗ್ಗೆ ಕೊಟ್ಟಿದ್ದೀನಿ.
ಭಯ ಆಗುತ್ತ ಕರುಗೆ.
ನೀನ್ ಯಾಕೆ ಭಯ ಬಿದ್ದು ಉರುಳಾಡ್ತೀಯ ಅನ್ಕೊಂಡು ಮೂಗೊಳಗೆಲ್ಲ ಹಾಕೊಂಡು ಮೂಗೆಲ್ಲ.
ನನಗೆ ನೆಕ್ಸ್ಟ್ ಬಂತು.
ಚಿಂಟುಗಂತೂ ಆಲ್ರೆಡಿ ಹೇಳ್ದಾಗೆ ಪ್ರಾಣಿಗಳಂದರೆ ಭಾಳ ಇಷ್ಟಪಡ್ತಾನೆ. ಎಷ್ಟೋ ಸರಿ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ, ಅಂದರೆ ನಮ್ಮ ಮನೆಯವ್ರ ಅಕ್ಕ, ರಜಾ ಬಂದಾಗ ಕರ್ಕೊಂಬಂದು ಬಿಟ್ಬಿಡು, ಅವನು ಆರಾಮ್ಸಾಗಿ ಇಲ್ಲಿರ್ಲಿ ಅಂತ. ಬಟ್ ನನಗಂತೂ ತುಂಬ ಭಯ ಬಿಡೋದಕ್ಕೆ. ಅವ್ರು ಹೇಳ್ತಿರ್ತಾರೆ ನಾವೆಲ್ಲ ನೋಡ್ಕೊಂಡಿಲ್ವ ಮಕ್ಕಳನ್ನ ಬಿಡು ಅಂತ. ಆದರೂ ನನಗೆ ಭಯ ಯಾಕೆ ಅಂದರೆ ಇಲ್ಲಿ ಸ್ವಲ್ಪ ಕಾಡು ಪ್ರಾಣಿಗಳು ಜಾಸ್ತಿ. ಆಂಟಿನೇ ಹೇಳ್ತಾ ಇರ್ತಾರೆ ಕರಡಿ ಎಲ್ಲ ಓಡಾಡುತ್ತೆ, ಜೊತೆಗೆ ಆನೆಗಳು ಕೂಡ ಜಾಸ್ತಿ ಇದ್ದಾವೆ, ಆಮೇಲೆ ಜಿಂಕೆ, ಕಾಡೆಮ್ಮೆ ಇಂಥವೆಲ್ಲ ಸ್ವಲ್ಪ ಇಲ್ಲಿ ಜಾಸ್ತಿ ಪ್ರಾಣಿಗಳು.
ರಾತ್ರಿ ಹೊತ್ತು ಮನೆ ಸುತ್ತಮುತ್ತ ಎಲ್ಲನೂ ಕೂಡ ಓಡಾಡ್ತವೆ. ಹಾಗಾಗಿ ನನಗೆ ಭಯ, ಯಾಕಂದರೆ ಅವ್ನು ಚಿಂಟುಗೆ ನಾವಿದ್ದೇ ಅವನ್ನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಇನ್ನು ನಾನೇನಾದರೂ ಅವನ್ನ ಬಿಟ್ಟರೆ ಇಲ್ಲಿ ಅವನು ಇನ್ನೂ ಕಷ್ಟ ಹಿಡಿಯೋದು ಅಂತ. ಬಟ್ ಮಕ್ಕಳಿಗೆ ಒಂಥರ ಖುಷಿ, ಆಸೆ, ಅವರಿಗೆ ಮುಂದೆ ಏನೋ ಎತ್ತ ಅವೆಲ್ಲ ಅವರು ನೋಡೋದು ಇಲ್ಲ, ಯೋಚನೆನೂ ಮಾಡಲ್ಲ. ಹಾವುಗಳಿರ್ತಾವ, ಏನಿರುತ್ತೆ ಎಂಥದ್ದು ನೋಡಲ್ಲ, ಹೆಂಗಂದ್ರೆ ಹಂಗೆ ಹೋಗ್ತಿರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಸುಮ್ಮನೆ ಆಮೇಲೆ ಅವ್ರ ಮೇಲೆ ಏನಾದರೂ ಮಾತಾಡಬೇಕಾಗತ್ತೆ. ಹಂಗೆ ಹಿಂಗೆ ಅನ್ನೋ ಒಂದು ಕಾರಣಕ್ಕೆ ನನ್ನ ಮಕ್ಕಳನ್ನ ಈ ಜಾಗದಲ್ಲಿ ಬಿಡೋದಿಲ್ಲ. ಅವರು ಹಂಗೂ ಹೇಳ್ತಿರ್ತಾರೆ, ಎಲ್ಲ ಬಿಟ್ಟು ಹೋಗು, ನಾವು ಬಂದಾಗ ಕರ್ಕೊಂಬರ್ತೀವಿ, ಒಂದು ದಿನ ಏನಾದರೂ ಇರಲಿ ಅಂತ. ಬಟ್ ನಂಗೆ ಅಷ್ಟು ಧೈರ್ಯನೇ ಇಲ್ಲ ಇಲ್ಲಿ ಬಿಡೋದಕ್ಕೆ. ನನಗೇನಂದರೆ ನಾನು ಎಲ್ಲಿರ್ತೀನೋ ಅಲ್ಲಿ ನನ್ನ ಮಕ್ಕಳಿರಬೇಕು ಅನ್ನೋದಷ್ಟೇ. ಯಾಕಂದರೆ ಅದೊಂಥರ ಚಿಕ್ಕದ್ರಿಂದ ನಾನು ಹಾಗೆ ಇಟ್ಕೊಂಡು ಬಂದು ಮಕ್ಕಳನ್ನ ಇವಾಗ ಎಲ್ಲೂ ಅವ್ರನ್ನ ಬಿಟ್ಟು ಕಳ್ಸೋದಕ್ಕೆ ಅಂದರೆ ಅದು ಈ ಥರ ಜಾಗದಲ್ಲಿ ಸ್ವಲ್ಪ ಹೆದರ್ಕೊಳ್ತೀನಿ ಅಷ್ಟೇ. ಈಗ ಅಲ್ಲಿಂದ ಬಂದ್ವಿ. ಸುಮಾರು ನಮ್ಮ ಮನೆಯವರು ಬಟರ್ ಫ್ರೂಟ್ ಗಿಡಗಳ್ನು ಕೂಡ ತೊಗೊಂಬಂದರು. ಅಂದರೆ ಅಕ್ಕ ಮನೇಲಿ ಅವರೆಲ್ಲ ಗಿಡಗಳೆಲ್ಲ ಮಾಡಿಟ್ಟಿದ್ರು, ಒಂದಷ್ಟು ಒಂದು ಮೂರು ನಾಲ್ಕು ಗಿಡ ಅನಿಸುತ್ತೆ ಬಟರ್ ಫ್ರೂಟ್ ಗಿಡಗಳು, ಆಮೇಲೆ ಬಾಳೆ ಗಿಡ ಎಲ್ಲ ಇಲ್ಲೂ ನಮ್ಮ ಮನೆ ಹತ್ರ ನೆಡೋಣ ಅಂತ. ನರ್ಸರಿಯಿಂದ ದುಡ್ಡು ಕೊಟ್ಟು ತೊಗೊಂಬಂದು ನೆಟ್ಟಿದ್ದ ಗಿಡಗಳೇ ಇಲ್ಲ, ಎಲ್ಲ ಹಾಳಾಗೋಗು ಹಾಳಾಗೋದ್ವು. ಅಂದರೆ ಇಲ್ಲೆಲ್ಲ ಹಸು ಮೇಯ್ಸೋದು, ಕುರಿ ಮೇಯ್ಸೋದು ಎಲ್ಲ ಈ ಥರ ಮೇಯಿಸಿ ಮೇಯಿಸಿ ಹಾಳು ಮಾಡಿಬಿಡ್ತಾರೆ. ನಾವು ಎಷ್ಟು ಹಾಕಿದರೂ ಅವು ಬರೋದೇ ಇಲ್ಲ. ಬಟ್ ಆದರೂ ನಮ್ಮ ಮನೆಯವರು ತೊಗೊಂಬಂದು ನೆಡೋದನ್ನು ಮಾತ್ರ ಬಿಡೋದಿಲ್ಲ ಅಂತ ಹೇಳ್ಬೋದು. ಏನೋ ಓಕೆ, ಅವ್ರ ಇಷ್ಟ, ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ ನನಗೆ. ಮೇಂಟೈನ್ ಮಾಡೋರಿಲ್ಲ ಇಲ್ಲಿ, ಕರೆಕ್ಟಾಗಿ ನೋಡ್ಕೊಳ್ಳೋರಿಲ್ಲ. ನಾವೇನು ಜಮೀನು ನೋಡ್ಕೊಳ್ಳೋಕೆ ಒಬ್ರಿಗೆ ವಹಿಸಿದ್ದೀವಿ, ಅವರು ಅವ್ರದ್ದೇ ಆದಂಥ ಕೆಲಸಗಳು ನೋಡ್ಕೊಳ್ಳೋದಾಗತ್ತೆ, ಬರೀ ಅವ್ರ ಬೆಳೆ ನೋಡ್ಕೊಳ್ಳೋದಾಗತ್ತೆ. ನಾವು ಹಾಕಿರೋ ಗಿಡ ಮರಗಳ ಬಗ್ಗೆ ಅವರಷ್ಟು ಗಮನ ಕೊಡೋದಿಲ್ಲ. ಹಂಗಾಗಿ ಸುಮ್ಮನೆ ತೊಗೊಂಬಂದು ತೊಗೊಂಬಂದು ನೆಟ್ಟು ಹಾಳು ಮಾಡೋದಕ್ಕಿಂತ ಬೇಡ ಬಿಡಿ ಅನ್ನೋದು ನನ್ನದು. ಬಟ್ ಅವರು ಕೇಳಲ್ಲ. ಓಕೆ, ತೊಗೊಬಂದ್ವಿ ಮತ್ತೆ ಒಂದಷ್ಟು ಬಾಳೆ ಗಿಡ, ಆಮೇಲೆ ಬಟರ್ ಫ್ರೂಟ್ ಗಿಡ ಎಲ್ಲನೂ. ಈಗ ಅಕ್ಕ ನಂದು ಕೆಲಸ ಇಬ್ರದ್ದು ರೂಮ್ ಕ್ಲೀನಿಂಗ್ ಕೆಲಸ ಮಾಡೋದು. ನಾನು ಲಾಸ್ಟ್ ಟೈಮ್ ಬಂದಾಗಲೇ ಪಾತ್ರೆ ಎಲ್ಲನೂ ಕೂಡ ಈ ಒಂದು ಕಬೋರ್ಡಲ್ಲಿ ಜೋಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದೆ. ಯಾಕಂದರೆ ಈ ಕಬೋರ್ಡ್ ಖಾಲಿ ಇತ್ತು, ಪಾತ್ರೆ ಎಲ್ಲ ಸುಮ್ಮನೆ ಈ ಕಡೆ ಒಂದು ಹಲಿಗೆ ಥರ ಹಾಕಿ ಈ ಕಡೆ ಹಲಿಗೆ ಹಾಕಿ ಎಲ್ಲ ಆ ಕಡೆ ಈ ಕಡೆ ಒಂದಷ್ಟು ತುಂಬಿರೋ ಬದಲು ನೀಟಾಗೆ ಕಬೋರ್ಡಲ್ಲಿ ಯಾವ್ದು ಬೇಕು ಬೇಡ ಅನ್ನೋದನ್ನೆಲ್ಲ ನೀಟಾಗಿ ಎತ್ತಿಟ್ಬಿಡೋಣ, ಬೇಕು ಬೇಡದೇ ಇರೋವೆಲ್ಲನೂ ಕೂಡ ಹಿಂದೆ ಇಟ್ಟು ಬೇಕಾಗಿರೋವೆಲ್ಲ ಮುಂದೆ ಇಟ್ಕೊಂಡು ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ. ಹಾಗೆ ಅಕ್ಕನೂ ಕೂಡ ಇಲ್ಲಿ ಕಂಪ್ಲೀಟ್ ಕ್ಲೀನಿಂಗ್ ಕೆಲಸದಲ್ಲಿದ್ದರು. ಅವರಂತೂ ಸುಮ್ಮನೆ ಅಂತೂ ಇರೋದಿಲ್ಲ, ಇದು ನಮ್ಮನೆ ಕೆಲಸ ಅಥವಾ ಇದು ಬೇರೆಯವ್ರ ಮನೆ ಕೆಲಸ, ನಾವು ಯಾಕೆ ಮಾಡಬೇಕು ಅಥವಾ ನಮ್ಮನೆ ಕೆಲಸ ನಾವು ಮಾಡ್ಕೋಬೇಕು ಅನ್ನೋ ಥರ ಏನೂ ಮಾ ಯೋಚನೆ ಮಾಡೋದಿಲ್ಲ. ಎಲ್ಲಿ ಹೋದರೂ ಒಂದೇ ಥರ ಒಂದೇ ರೀತಿಯಾಗಿ ಮಾಡ್ತಾಯಿರ್ತಾರೆ.
ತಪ್ಪಲೆ ಸಾಕಲ್ವಾ?
ಇಲ್ಲೇ ಐತಲ್ಲ ನೋಡು.
ಅಲ್ಲ, ಈ ಮುಂದೆ ಇದೆಲ್ಲ ಚಿಕ್ಕದಾಗುತ್ತೇನೋ ಬಿರಿಯಾನಿ ಮಾಡಕ್ಕೆ.
ನಾವು ಯಾವ್ದ ನೋಡಂತ
ಅವ್ರೊಂದು ಹತ್ತು ಜನ, ನಾವು ಒಂದು ಹದಿನೈದು ಜನಕ್ಕಂದ್ರೆ ಅದು ದೊಡ್ಡದ್ ಬೇಕೇನೋ, ಅದು ಸಾಕಾಗಲ್ಲ. ಇಲ್ಲಿ ಮುಂದೆ ಇದೆಯಲ್ಲ,
ಇದಾ?
ಮಮ್ಮ ಮಮ್ಮ
ಹ್ಞೂ,
ಓ, ಇದೊಂದು ಸ್ವಲ್ಪ ಮಾಡು.
ಮಮ್ಮ
ಅದು ಚಿಕನೇ ಆಗೋಗುತ್ತೆ. ಹ್ಮ್,
ಹ್ಞೂ, ಚಿಕನ್ ಮಾಡು. ಇದ್ರೊಳಗೆ ಇರ್ಬೋದು ಅನ್ಸುತ್ತೆ, ಇನ್ನೊಂದು ಸ್ವಲ್ಪ ಸಣ್ಣ ಪಣ್ಣ ನೋಡಿ ತಗೊಳಕ್ಕೆ.
ಮಮ್ಮ, ಅದು ಇದೆಯಲ್ಲ, ಅದೇ ಏನಂತಾರೆ, ಮದುವೆ ಊಟದಲ್ಲಿ ಮೇಲ್ಗಡೆ ಪೆ- ಅಂದ್ರೆ ಪ್ಲೇಟ್ ಮೇಲೆ ಹಾಕ್ತಾರಲ್ಲ, ಅದಿದೆ ಅಲ್ಲಿ ರೋಲು.
ಇರ್ಲಿ ಇರ್ಲಿ.
ಬಿರಿಯಾನಿ ಮಾಡೋದಕ್ಕೆ ಆ ಪಾತ್ರೆ ತಗೋಬೇಕು, ಅದ್ರಲ್ಲಿ ಎತ್ಕೊಂಡು ನೋಡ್ಬೇಕಿತ್ತು ಯಾವಾಗ
ಬಾಯಿ ಕಡೆ
ಏನದು ಹುತ್ತಾನ?
ಅಲ್ಲ, ಮಣ್ಣು.
ಮಣ್ಣು ನೋಡಿ ಹೋಗ್ಬೇಕು.
ಅದು ಹಿಂದ್ಗಡೆಯಿಂದ ಎಳೀರಿ. ತಿಂದಿಲ್ವಾ ಕಡಲೆಕಾಯಿ ಬೇಯಿಸಿದ್ದು? ಈಗ ಅದನ್ನಾದ್ರೂ ತಿನ್ನೋಣ ಸ್ನಾನ ಮಾಡಿ.
ಈಗೆಲ್ಲ ಬಿಡಿಸ್ಬಿಟ್ಟು ಗೊಜ್ಜು ಮಾಡಿ ಇಡೀ ತಿಂತೀವಿ.
ಅದು ನಿಂಬೆ ಹಣ್ಣೆಲ್ಲ ಹಾಕಿ ಒಂಥರ ಹುಳಿ ಥರ ಮಾಡಿ ಕೊಡ್ತಾರಲ್ಲ ಈರುಳ್ಳಿ ನಿಂಬೆ ಹಣ್ಣು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಸಖತ್ತಾಗಿರುತ್ತೆ.
ಈಗ ಹಚ್ಚ ಹಸಿಮೆಣ್ಸಿನ
ಗಾಡಿ ಮೇಲೆ ಬರ್ತಾರೆ.
ಕ್ಯಾರೆಟ್ ಎಲ್ಲ ಇದೆ ಅಂದ್ರೆ ತುರ್ದಾಕಿ
ಸ್ವಲ್ಪ ಹಾಕ್ಬಿಟ್ಟು ಮಾಡ್ಕೊಳ್ಳೋದು. ಈಗ ನಮ್ಮ ಕೆಲಸ
ತೊಳೆಯೋ ಕೆಲಸ,
ಅದೇ ಕೆಲಸ, ಇನ್ನೇನಿಲ್ಲ. ಇಲ್ಲಿಗೆ ಬಂದಮೇಲೆ ನಮ್ಮ ಕೆಲಸನೇ ಓನ್ಲಿ ಕ್ಲೀನಿಂಗ್ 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 ಅಷ್ಟೇ. ಇವಾಗ ಆಯಿತು ಕ್ಲೀನಿಂಗ್ ಕೆಲಸ. ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ
ಪೂಜೆ ಮಾಡ್ತಾರೆ,
ಅಡುಗೆ ಮಾಡಿಬಿಟ್ಟು ಎರಡಿಗೆ ಮಲ್ಕೊಂಬಿಡೋದು. ಎರಡು ಗಂಟೆಗೆ ಎದ್ದೇಳ್ಬೇಕಲ್ಲ ಮತ್ತೆ. ಹಾಂ, ಅದಕ್ಕಿದೆ ನಿಂಗೆ ಐತಲ್ಲ ಅಂತ ಸುಮ್ಮನೆ ಸಾಕು ಬಿಡವ ನೀನು ಜಾಸ್ತಿ ಮಾವು.
ಆಯಿತು, ಪೂಜೆ ಎಲ್ಲ ಮುಗಿಸಿದ್ವಿ. ಇದು ಮಾಡಿದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ಲು ನೀಟಾಗಿ ದೀಪ ಹಚ್ಚಿದ್ಲು ಮಗಳು. ಆಯಿತು, ಹಾಗೆ ಈ ಕಡೆ ರೂಮು ಎಲ್ಲ ಕ್ಲೀನ್ ಮಾಡೋದಿತ್ತು, ಫುಲ್ ನೀಟಾಗಿ ಕ್ಲೀನ್ ಆಯಿತು. ಇಲ್ಲೆಲ್ಲ ಸ್ವಲ್ಪ ಬೇಡದೇ ಇರೋ ಥಿಂಗ್ಸ್ ಆನ್ ಮಾಡಬೇಕು, ಬೇಡದೇ ಇರೋ ಥಿಂಗ್ಸ್ ಎಲ್ಲ ಇದು ಇಲ್ಲಿ ಎಲ್ಲನೂ ಕಂಪ್ಲೀಟ್ ತೆಗೆದು ಒಂದು ಕೆಲವೊಂದು ಮಾತ್ರ ಬಿಟ್ಟು ಇನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಈ ಕಡೆ ರೂಮು ಫುಲ್ ಕ್ಲೀನ್. ಹಾಗೆ ಈ ರೂಮು ಕೂಡ ಪೂರ್ತಿ ಕ್ಲೀನ್ ಮಾಡಿದ್ವಿ. ಎಲ್ಲ ಪಾತ್ರೆಗಳೆಲ್ಲ, ಅಯ್ಯೋ ಲೈಟ್ ಆನ್ ಮಾಡ್ತೀನಿ, ಇಲ್ಲಿ ಅಲ್ಲಿ ಎಲ್ಲ ಜೋಡಿಸ್ಬಿಟ್ಟಿದ್ವಿ. ಎಲ್ಲ ತೆಗೆದು ಇದು ಬಟ್ಟೆ ನಮ್ಮದು ಬ್ಯಾಗ್ಗಳು ಇದ್ದಿದ್ದೆಲ್ಲ ತೆಗೆದ್ವಿ. ಇದೆಲ್ಲ ವಾಷಿಂಗ್ಗೆ ಹಾಗೂ ಬಟ್ಟೆಗಳು ಅದೆಲ್ಲ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಪ್ಯಾಕ್ ಮಾಡಿದ್ರಾಯ್ತು ಅಂತ ಅಲ್ಲೇ ಹಾಕಿದ್ದೀವಿ ಎಲ್ಲನೂ. ಪಾತ್ರೆಗಳನ್ನೆಲ್ಲ ಕಂಪ್ಲೀಟ್ ಕಬೋರ್ಡ್ ಒಳಗಡೆ ಡಿಪ್ ಮಾಡಿದ್ವಿ, ಒಳಗಡೆ ಹಾಕಿದ್ವಿ ಫುಲ್ ಎಲ್ಲ ಒಳಗಡೆ ತುಂಬಿಸಿದ್ದೀವಿ ಒಂದಷ್ಟು, ಅಲ್ಲೆಲ್ಲ ಮೇಲಿದೆ. ಇನ್ನು ಉಳಿದಿದ್ದು ಪಾತ್ರೆಗಳೆಲ್ಲ ಅಡುಗೆ ಮನೇಲಿದೆ. ನಾಳೆ ಅಡುಗೆ ಮಾಡೋಕ್ಕೆಲ್ಲ ಪಾತ್ರೆಗಳೆಲ್ಲ ತೊಳೆದು ಒಂದಷ್ಟು ಇಟ್ಟಿದ್ದೀವಿ. ಹೀಗೆ ನಮ್ಮ ಕೆಲಸ ಬೆಳಗ್ಗೆಯಿಂದ ಶುರುವಾಗಿದ್ದು, ಅಲ್ಲಿಂದ ಬಂದಮೇಲೆ ಶುರುವಾಗಿದ್ದು ಸುಮಾರು ಒಂದು ಐದು ಗಂಟೆ ಇವಾಗ ಟೈಮು. ಹನ್ನೆರಡು ಗಂಟೆಗೆ ಅಲ್ಲಿಂದ ರಿಟರ್ನ್ ಬಂದ್ವಿ ಅನಿಸುತ್ತೆ ಅಲ್ಲ, ಹನ್ನೆರಡು ಗಂಟೆ ಮಣಿ ಆಂಟಿ ಮನೆಯಿಂದ ಬಂದಿದ್ದು. ಬಂದಮೇಲೆ ಹ್ಞೂ ಹಾಂ
ಬಂದ್ಬಿಟ್ಟಿಲ್ಲ. ಲೆವೆನ್ ಅಷ್ಟೇ ಬರ್ಲಿಲ್ವಾ? ಲೆವೆನ್ ಅಷ್ಟಿಗೆಲ್ಲ ಬರ್ಲಿಲ್ವಾ ಅಂದೆ.
ಟ್ವೆಲ್ ಹ್ಞೂ
ಅಜ್ಜು ಫೋನ್ ಮಾಡಿದಾಗಲೇ ಹನ್ನೊಂದು ಮುಕ್ಕಾಲು.
ಹನ್ನೊಂದು ಐವತ್ತು, ಹನ್ನೊಂದು ಹನ್ನೊಂದು ಮುಕ್ಕಾಲು. ಅಡುಗೆ ಪಾತ್ರೆ ಇವ ಮೇಲೆ ಬಟ್ಟೆ ಮುಚ್ಚ್ರಪ್ಪ ಎಲ್ಲ ಒಂದಷ್ಟು ಇಟ್ಟಿದ್ದೀವಿ. ಹ್ಞೂ ಹೀಗೆ ನಮ್ಮ ಕ್ಲೀನಿಂಗ್ ಕೆಲಸಗಳು ಮುಗೀತು. ಇನ್ನೇನಿದ್ರು ಅಡುಗೆನೂ ಆಗೋಗಿದೆ. ಹೆಸರುಬೇಳೆ ಸಾಂಬಾರು ಕೂಡ ಮಾಡಿದ್ದಾಯಿತು ಅಡುಗೆ. ಈಗ ಒಂದು ಲೋಟ ಹಾಲು ಅಥವಾ ಕಾಫಿ ಏನಾದರೂ ಮಾಡಿಕೊಂಡು ಕುಡಿದು ಊರೊಳಗಡೆ ಹೋಗೋದು ಅಷ್ಟೇ. ನಿದ್ದೆ ಬರ್ತಾಯಿದೆ ಅಕ್ಕಂಗೆ, ಮಲ್ಕೋ ಹೋಗಿ.
ಊರೊಳಗಡೆ ಬರ್ತೀಯ ಈಗ?
ಈಗಲ್ಲ, ಸ್ವಲ್ಪ ಹೊತ್ತು ಆದಮೇಲೆ
ರಾತ್ರಿ ಎರಡು ಗಂಟೆಗೆ.
ಹೋಗೋದು. ಹೋಗಿ ಒಂದ್ಸರಿ ನೋಡಿಕೊಂಡೆಲ್ಲನೂ ಬರೋದು.
ಅಲ್ಲ, ಯಾವುದೋ ಎಕ್ಸ್ಪೀರಿಯನ್ಸ್ ಮಾಡಿದ್ವಲ್ಲ ಯೂಟ್ಯೂಬ್ನಲ್ಲಿ, ಹಂಗೆ ಇವಾಗ ನಾವು ಬಿರಿಯಾನಿ ತಿನ್ಬಿಟ್ಟು ನಾವು.
ಬಿರಿಯಾನಿ ತಿಂದ್ಬಿಟ್ಟು
ಅಲ್ಲ, ನಾನು ಹೇಳಿದ್ದು ಆ ಎಕ್ಸ್ಪೀರಿಯನ್ಸ್ ಮಾಡಿದ್ವಲ್ಲ ಅದನ್ನ ಮಾಡ್ತಿದ್ಯಮ್ಮ.
ಎಕ್ಸ್ಪೀರಿಯನ್ಸ್ ಅವ್ರು ಯಾರೋ ಮಾಡಿರೋ ಸ್ಮಶಾನದಲ್ಲಿ, ನಾವು ಇರೋದು ಊರಲ್ಲಿ. ನನ್ನ ಮಗಳು.
ಹೌದು, ನಿಮ್ಮ
ಓಕೆ, ರೆಡಿಯಾಗಿ ಹೋಗೋಣ. ತಲೆಗೆಲ್ಲ ಒಂಚೂರು ಎಣ್ಣೆ ಹಚ್ಕೊಂಡು ನಾಳೆ ಮತ್ತೆ ತಲೆ ಸ್ನಾನ ಮಾಡಬೇಕು. ನಾಳೆ ಪೂಜೆ ಎಲ್ಲ ತಲೆ ಎಲ್ಲ ಇದಾಗ್ಬಿಟ್ಟಿದೆ.
ಮತ್ತೆ ಯಾಕೆ ಎಣ್ಣೆ?
ಎಣ್ಣೆ ಹಾಕಿ ಸ್ನಾನ ಮಾಡಬೇಕು, ಇಲ್ಲ ಅಂದರೆ ತಲೆ ಎಲ್ಲ ಫುಲ್ಲು ಕೌಲು ಹೊಡ್ದಂಗೆ ಆಗೋಗ್ಬಿಡತ್ತೆ ಹಾಗೆ.
ಕೆಳಗೆ ಕುತ್ಕೋ.